ನಾನು ಡಾಕ್ಟರ್ ಕೆ.ಎನ್. ಅಮರೇಂದ್ರ, ಶ್ರೀ ಸಿದ್ಧಗಂಗಾ ಪ್ರಥಮ ದರ್ಜೆ ಕಾಲೇಜು ನೆಲಮಂಗಲ, ಈ ಕಾಲೇಜಿನ ಪ್ರಾಂಶುಪಾಲನು. ನಮ್ಮ ಕಾಲೇಜು 1984ರಲ್ಲಿ ಪ್ರಾರಂಭವಾಗಿ ಇಲ್ಲಿಯವರೆಗೂ ನಾಲ್ಕನೇ ಆವರ್ತದ ನ್ಯಾಕ್ ಪೀರ್ ಟೀಮ್ ವಿಸಿಟ್ಗೆ ಹೋಗಿದೆ. ಇಂದು ನಾಲ್ಕನೇ ಆವರ್ತದ ಪೀರ್ ಟೀಮ್ ವಿಸಿಟ್ ಮುಗಿದಿದ್ದು ಭಾಳ ಸುಗಮವಾಗಿ ನಡೆದಿದೆ, ಭಾಳ ಹರ್ಷದಾಯಕವಾಗಿದೆ ನಮಗೆ. ನಾವು ಇಲ್ಲಿಯವರೆಗೆ ಬಿ ಗ್ರೇಡ್ ಬಂದಿದ್ವಿ. ಇದನ್ನು ಬಿಟ್ಟು ಬಿ ಡಬಲ್ ಪ್ಲಸ್ ಅಥವಾ ಎ ಗ್ರೇಡ್ ಬರುವಂತಹ ಒಂದು ಸಂಭಾವನೆಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಇದಕ್ಕೆಲ್ಲ ಸಹಕರಿಸಿದಂಥವರು ನಮ್ಮ ಟೀಮ್ ಮತ್ತು ಇದಕ್ಕೆ ಸಹಕಾರ ನೀಡಿದಂಥವರು ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಸ್ವಾಮೀಜಿಯವರು. ಹಾಗಾಗಿ ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ನಾವು ಈ ನಾಲ್ಕನೇ ನ್ಯಾಕ್ ಪೀರ್ ಟೀಮ್ ವಿಸಿಟನ್ನು ಮುಕ್ತಾಯಗೊಳಿಸಿದ್ದೇವೆ. ಹಾಗಾಗಿ ಇದು ತುಂಬ ಹರ್ಷದಾಯಕ ವಿಷಯವಾಗಿದೆ.
ನ್ಯಾಕ್ ವಿಸಿಟಿಂದ ಏನು ಅನುಕೂಲ ಆಗುತ್ತೆ ಸರ್?
ಈ ನ್ಯಾಕ್ ಅನ್ನುವಂಥದ್ದೊಂದು ಪ್ರಕ್ರಿಯೆ ಕಾಲೇಜಿನಲ್ಲಿರುವಂತಹ ವಿದ್ಯಾಭ್ಯಾಸದ ಸೌಲಭ್ಯಗಳು ಮತ್ತು ಇತರೆ ಚಟುವಟಿಕೆಗಳ ಮೌಲ್ಯಮಾಪನವಾಗಿರುತ್ತದೆ. ಈ ಮೌಲ್ಯಮಾಪನ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಗುರುತಿಸುವುದೇ ನ್ಯಾಕ್ನ ಪ್ರಕ್ರಿಯೆ. ಹಾಗಾಗಿ ಇಲ್ಲಿ ವಿದ್ಯಾಭ್ಯಾಸದ ಮೌಲ್ಯೀಕರಣ ನಡೆಯುತ್ತದೆ, ಸೌಲಭ್ಯಗಳ ಮೌಲ್ಯೀಕರಣ ನಡೆಯುತ್ತದೆ ಮತ್ತು ಇತರೆ ಸಲಕರಣೆಗಳು ಮತ್ತು ಸೌಲಭ್ಯಗಳನ್ನು ಮೌಲ್ಯೀಕರಿಸಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಸಹಕಾರಿಯಾಗುವಂತಹ ಒಂದು ಮೌಲ್ಯೀಕರಣ ವಿಷಯವಾಗಿರ್ತದೆ.